ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ ನೂರ ಎಪ್ಪತ್ನಾಲ್ಕನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮೊನ್ನೆ ಗುಂಡಪ್ಪನವರು ಏನ್ ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಸೃಷ್ಟಿಯಾಶಯವದೇನ ಸ್ಪಷ್ಟ ಸಂಶ್ಲಿಷ್ಟ ಇಷ್ಟ ಮೋಹಕ ದಿವ್ಯ ಗುಣಗಳೊಂದು ಕಡೆ, ಕಷ್ಟ ಭೀಭತ್ಸ ಘೋರಂಗಳಿನ್ನೊಂದು ಕಡೆ, ಕ್ಲಿಷ್ಟವಿ ಬ್ರಹ್ಮಕೃತಿ ಮಂಕುತಿಮ್ಮ. ಸೃಷ್ಟಿಯ ಆಶಯವು ಅದು ಏನು ಅಸ್ಪಷ್ಟ ಸಂಶ್ಲಿಷ್ಟ. ಇಷ್ಟ ಮೋಹಕ ದಿವ್ಯ ಗುಣಗಳು ಒಂದು ಕಡೆ, ಕಷ್ಟ ಭೀಭತ್ಸ ಘೋರಂಗಳು ಇನ್ನೊಂದು ಕಡೆ. ಕ್ಲಿಷ್ಟವು ಈ ಬ್ರಹ್ಮಕೃತಿ ಮಂಕುತಿಮ್ಮ. ಆಶಯ ಅಂದ್ರೆ ಉದ್ದೇಶ, ಸಂಶ್ಲಿಷ್ಟ ಅಂದ್ರೆ ತೊಡಕಾದದ್ದು, ದಿವ್ಯ ಅಂದ್ರೆ ಸುಂದರ, ಭೀಭತ್ಸ ಅಂದ್ರೆ ಭಯಂಕರ, ಘೋರ ಅಂದ್ರೆ ಊಹಿಸಲು ಅಸಾಧ್ಯವಾದ ಕಷ್ಟ, ಕ್ಲಿಷ್ಟ ಅಂದ್ರೆ ಬಿಡಿಸಲಾಗದ ಗಂಟು, ಬ್ರಹ್ಮಕೃತಿ ಅಂದ್ರೆ ಈ ಜಗತ್ತಿನ ಸೃಷ್ಟಿ. ಈ ಸೃಷ್ಟಿಯ ಉದ್ದೇಶವಾದರೂ ಏನು? ಸ್ಪಷ್ಟ ಅನ್ನೋದೇ ಇಲ್ಲ, ಎಲ್ಲವೂ ಅಸ್ಪಷ್ಟ. ನಮಗೆ ಇದರ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಳ್ಳೋಕ್ಕೂ ಆಗ್ತಿಲ್ಲ. ಎಲ್ಲ ಬರೀ ಗೊಂದಲಗಳು ಗೊಂದಲಗಳು. ತಿಳ್ಕೊಳ್ಳೋಕೆ ಮನ್ಸು ಮಾಡಿದ್ರೆ ಏನೇನೋ ತೊಡಗುಗಳು. ಇದೊಂಥರ ಬಿಡಿಸಲಾಗದ ಒಗಟು ಅಥವಾ ಗಂಟು. ಈ ಕುರಿತು ಅದೆಷ್ಟೋ ಮಹನೀಯರು ಚಿಂತನೆಗೆ ಹಚ್ಚಿದ್ದಾರೆ. ಜಿಜ್ಞಾಸೆ, ಯಾಗ, ಯೋಗ, ಯಜ್ಞಾದಿ ತಪಸ್ಸು ಧ್ಯಾನಗಳನ್ನು ಮಾಡಿ ಅವರಿಗೆ ತೋಚಿದ ಒಂದಷ್ಟನ್ನ ಉಲ್ಲೇಖಿಸಿ ನಮಗೆ ಬಿಟ್ಟು ಹೋಗಿದ್ದಾರೆ ಸ್ನೇಹಿತರೆ. ವೈಜ್ಞಾನಿಕ ಪರಿಭಾಷೆಗಳೇ ಬೇರೆ, ವೇದಾನ್ವಯ ಪರಿಭಾಷೆಗಳೇ ಬೇರೆ, ಸಿದ್ಧಾಂತಗಳೇ ಬೇರೆ, ನಂಬಿಕೆಗಳೇ ಬೇರೆ. ಆದರೂ ಇಲ್ಲೆಲ್ಲೂ ಸಹಮತ ಅನ್ನೋದೇ ಇಲ್ಲ ಸ್ನೇಹಿತರೆ. ಈ ವೈವಿಧ್ಯಮಯವಾದ ಪ್ರಪಂಚದಲ್ಲಿ ಪ್ರಕೃತಿಯಲ್ಲಿನ ಮನಮೋಹಕ ದೃಶ್ಯಗಳು, ನಯನ ಮನೋಹರವಾದ ಪ್ರಕೃತಿಯ ಸೌಂದರ್ಯ, ನಮ್ಮ ಪ್ರೀತಿಗೆ ಪಾತ್ರವಾಗುವ, ನಮ್ಮನ್ನ ಮರುಳುಗೊಳಿಸುವ ಸುಂದರ ಸ್ವಭಾವದ ಮನಸ್ಸುಗಳು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಭಯಂಕರವಾಗಿ ಭಯಾನಕವಾಗಿ ಬೆಚ್ಚಿ ಬೀಳಿಸುವ ಘನಘೋರ ಪ್ರಕೃತಿ ವಿಪೋಕ ವಿಕೋಪಗಳು, ಕಾಡ್ಗಿಚ್ಚು, ಅಗ್ನಿಪರ್ವತಗಳು, ಜಲಪ್ರಳಯ, ಭೂಕಂಪ, ಭೀಕರ ಚಂಡಮಾರುತಗಳು, ಅಪಘಾತಗಳು, ಆಘಾತಗಳು, ಹೀಗೆ ಅಗಣಿತ ಭೀಕರಗಳು ಈ ಪ್ರಪಂಚದಲ್ಲಿ ಮಾನವನ ಜಂಘಾಬಲವನ್ನೇ ಅಲ್ಲಾಡಿಸಿಬಿಡ್ತವೆ ಸ್ನೇಹಿತರೆ.
ಈ ರೀತಿಯಾದ ವೈವಿಧ್ಯಮಯವಾದ ಜಗತ್ತನ್ನ ಈ ಸೃಷ್ಟಿಕರ್ತ ಸೃಷ್ಟಿಸಿದ್ದಾದರೂ ಯಾಕೆ? ಈ ಸೃಷ್ಟಿಯ ಹಿಂದಿನ ಉದ್ದೇಶವಾದರೂ ಏನಿರಬಹುದು ಎಂಬ ಪ್ರಶ್ನೆಗಳಿಗೆ ಉತ್ತರ ಮಾತ್ರ ಗೊತ್ತಿಲ್ಲ. ನಾವು ಮಾಡಬೇಕಾಗಿದ್ದು ಇಷ್ಟೇ, ಒಳ್ಳೆಯ ಕೆಲಸಗಳನ್ನು ಮಾಡೋಣ, ಒಳ್ಳೆಯ ಕೆಲಸ ಮಾಡೋರನ್ನ ಪ್ರೋತ್ಸಾಹಿಸಿ, ಸಾಧ್ಯವಾದರೆ ಅವರ ಕುರಿತು ನಾಲ್ಕು ಒಳ್ಳೆಯ ಮಾತುಗಳಾಡೋಣ. ನಮ್ಮ ಭಾರತೀಯ ಸಂಸ್ಕೃತಿ ಸಂಪ್ರದಾಯವನ್ನು ಎತ್ತಿ ಹಿಡಿಯೋಣ. ಕೆಟ್ಟದ್ದನ್ನು ಅನಿವಾರ್ಯವಾದಲ್ಲಿ ವಿಧಿ ಅಂತೇಳಿ ಭಾವಿಸ್ಕೊಂಡು ಅನುಭವಿಸೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ತದರೇಣ ತನ ತದರೆ ಸೃಷ್ಟಿಯಾಶಯವು ಅದೇನ ಸ್ಪಷ್ಟ ಸಂಶ್ಲಿಷ್ಟ, ಸೃಷ್ಟಿಯಾಶಯವು ಅದೇನ ಸ್ಪಷ್ಟ ಸಂಶ್ಲಿಷ್ಟ, ಇಷ್ಟಮೋಹಕ ದಿವ್ಯ ಗುಣಗಳು ಒಂದು ಕಡೆ, ಇಷ್ಟಮೋಹಕ ದಿವ್ಯ ಗುಣಗಳು ಒಂದು ಕಡೆ, ಕಷ್ಟ ಭೀಭತ್ಸ ಘೋರಂಗಳಿನ್ನೊಂದು ಕಡೆ, ಕಷ್ಟ ಭೀಭತ್ಸ ಘೋರಂಗಳು ಇನ್ನೊಂದು ಕಡೆ, ಕ್ಲಿಷ್ಟವೋ ಈ ಬ್ರಹ್ಮಕೃತಿ ಮಂಕುತಿಮ್ಮ, ಕ್ಲಿಷ್ಟವೋ ಈ ಬ್ರಹ್ಮಕೃತಿ ಮಂಕುತಿಮ್ಮ, ಕ್ಲಿಷ್ಟವೋ ಈ ಬ್ರಹ್ಮಕೃತಿ ಮಂಕುತಿಮ್ಮ, ಕ್ಲಿಷ್ಟವೋ ಈ ಬ್ರಹ್ಮಕೃತಿ ಮಂಕುತಿಮ್ಮ. ಧನ್ಯವಾದಗಳು, ನಮಸ್ಕಾರ.